ಇಲ್ಲಿ ಹಲ್ಲು ಬರುತ್ತೆ, ಇದು ಫಿಲ್ಟರ್, ಇದು ಪ್ಲೇಟ್, ಇದು ಗ್ಲಾಸ್ ಎಲ್ಲ ಇದ್ರಲ್ಲೇ ಇದೆ. ಇದು ಪಾಕೆಟ್ ಹಾಕೊಂಡು ಮನಿ ಪರ್ಸಲ್ ಇಟ್ಕೊಂಡು ನೀವು ಹೋದೆಲ್ಲ ಜ್ಯೂಸ್ ಮಾಡ್ಬೋದು. ಅಂದ್ರೆ ಕಾರಲ್ಲೋ, ಟೂರಲ್ಲೋ, ಬಸ್ಸಲ್ಲೋ, ಟ್ರೈನಲ್ಲೋ ಹೋದಲ್ಲ ಜ್ಯೂಸ್ ಮಾಡು. ಜ್ಯೂಸ್ ಮಾಡೋದು ಹೇಗೆ? ಕುಯ್ಯೋದೇ ಬೇಡ, ಮೆದು ಮಾಡೋದು ಬೇಡ, ಎಷ್ಟು ಗಟ್ಟಿದ್ರು ಪರವಾಗಿಲ್ಲ, ಒಣಗಿದ್ರು ಪರವಾಗಿಲ್ಲ, ಕಾಯಿ ಹಣ್ಣು ಒಣಗಿದ ಹಣ್ಣು. ಈ ಸೆಂಟರ್ ಪಾಯಿಂಟ್ ಇಲ್ಲ, ಈ ಸೆಂಟರ್ ಪಾಯಿಂಟ್ ಯೂಸ್ ಮಾಡ್ಬೇಕಮ್ಮ. ಇಲ್ಲಿ ಹಲ್ಲು ಬರುತ್ತೆ, ಹಣ್ಣು ಸೆಂಟರ್ ಇಟ್ಬಿಟ್ಟು ಎಡಕ್ಕೆ ಬಲಕ್ಕೆ ಹಿಂಗ ಅನ್ನೋದು, ಮೇಲ್ ಸಿಪ್ಪೆ ಕಟ್ಟಾಯ್ತಲ್ಲ, ಹಾಗೆ ತಿಸ್ಕೊಂಡು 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 ಪೂರ ಒಳಗೆ ಹೋಗ್ಬೇಕು. ಒಳಗೋಗಿ ಏನಾಗುತ್ತೆ, ಒಳಗೆ ತೊಳೆಗಳೆಲ್ಲ ಕಟ್ಟಾಗಿರುತ್ತೆ. ಈಗ ಏನ್ ಮಾಡ್ಬೇಕು, ಹಣ್ಣನ್ನ ಸ್ವಲ್ಪ ಪ್ರೆಸ್ ಮಾಡಿ ತಕ್ಷಣ ಜ್ಯೂಸ್ ಮೇಲೆ ಬರ್ತಾಳೆ. ಇದು ಗ್ಲಾಸ್ ಹಾಕಿ ಜ್ಯೂಸ್ ಮಾಡೋದು ಹೇಗದು, ಒಳಗೆ ಎಲ್ಲಿ ತೊಳೆ ಕಟ್ಟಾಗಿರುತ್ತೆ ಸಣ್ಣ ಸಣ್ಣ ಕಿಂಡಿ ಬರುತ್ತೆ. Door door must be inside. Press the fruit by all side, the entire clean juice will come out within one second. Same procedure for lemon, sweet lemon. ಬರೀ ಲಿಂಬೆ ಹಣ್ಣು, ಕಿತ್ತಳೆ ಹಣ್ಣು, ಮೊಸರು ಹಣ್ಣು. ಕರೆಂಟ್ ಬೇಡ, ಮೂವತ್ತು ರೂಪಾಯಿ ಒಂದು ಸರ್. ಸಿಗುವಾಗ ತಗೊಳ್ಳಿ, ಆಮೇಲೆ ಹುಡ್ಕಾಡ್ಬೇಡಿ. ಮನೆಗೆ ಹೋಗಿ ನಿದ್ದೆ ಮಾಡುವಾಗ ಅಯ್ಯೋ ತಗೋಬೇಕಿತ್ತು ಚೆನ್ನಾಗಿತ್ತು ಅಂದ್ರೆ ಆಗುತ್ತಾ? ಮೂವತ್ತು ರೂಪಾಯಿ ಒಂದು, ಬೇಕಾದ್ರೆ ತಗೊಳ್ಳಿ, ಬೇಡ ಬಿಟ್ಟಾಕಿ. ಬೀಜ ಬೇರೆ, ಸಿಪ್ಪೆ ಬೇರೆ, ಬೇರೆ ಆಗಿರುತ್ತೆ. ಅದರ ಮುಸು ಹಣ್ಣು ಸೆಂಟರ್ ಎಡಕ್ಕೆ ತಿರ್ಸ್ಬೇಕು. ಹಣ್ಣು ಪ್ರೆಸ್ ಮಾಡಿ ಜ್ಯೂಸ್ ಎಲ್ಲ ಮೇಲೆ. ಈಗ ಆರೆಂಜ್ ಮಾಡಿ ತೋರಿಸ್ತೀವಿ ಒಂದು ಆರೆಂಜ್. ಅದು ಆರೆಂಜ್ ಸರಿ ಬರ್ತದೆ, ಅದು ಆರೆಂಜ್ ಹೊಡೆದೋಗ್ಬಿಟ್ಟಿದೆ. ಇಲ್ಲಿ ನೋಡಿ, ಸೆಂಟ್ರು ಕರೆಕ್ಟ್ ನೋಡ್ಕೊಳ್ಳಿ. ಇಲ್ಲಿ ಮಾಡಿ ಬರೋಲ್ಲ, ಸಾರಿ, ಇಲ್ಲಿ ಮಾಡ್ಬೇಕು, ಬಿಟ್ಟರೆ ಇಲ್ಲಿ ಮಾಡ್ಬೇಕು, ಇಲ್ಲಿ ಮಾಡಬಾರ್ದು. ಸೆಂಟ್ರಲ್ ಇಟ್ಟು ಎಡಕ್ಕೆ ಬರುತ್ತೆ, ತಿರ್ಸಿ ತಿರ್ಸಿ ಒಳಗೆ ಹೋಗ್ಬೇಕು. ಈಗ ಇದು ಆಗಲ್ಲ. ಯಾಕಾಗಲ್ಲ ಅಂದ್ರೆ ಹೀಗಿದ್ರೆ ಆಗುತ್ತೆ ಹಣ್ಣು, ಹೀಗಿದೆ ಇದು. ಸೊ ಇದು ಹೊರ ತೆಗೆದು ಪುನಃ front, back, left, right, rotate. ಈಗ ಜ್ಯೂಸ್ ಬರಲೇಬೇಕು, ಮಸ್ಟ್ ಅಂಡ್ should. ಲಿಂಬೆ ಹಣ್ಣು, ಕಿತ್ತಳೆ ಹಣ್ಣು, ಮುಸುಳು ಹಣ್ಣು ಜ್ಯೂಸ್ ಮಾಡೋ ಅಂತ ಕರೆಂಟ್ ಬೇಡ, ಬ್ಯಾಟ್ರಿ ಬೇಡ, ಕತ್ತಿ ಬೇಡ, ಚಾಕು ಬೇಡ. ಎಂತ ಕಲ್ಲು ಹೃದಯದವರು ಕೂಡ ತಗೊಳ್ಳಬೇಕು. ಯಾಕೆ ಹೇಳಿ, ಇದು ನಿಮ್ಮ ಮನೆಗೆ ಉಪಯುಕ್ತ ವಸ್ತು. ಯಾಕೆ ಬಿಸಿಲಾದಾಗ ನೀವೇನ್ ಮಾಡ್ತೀರಿ ಹೇಳಿ, ಒಂದು ಲಿಂಬೆ ಹಣ್ಣು ಜ್ಯೂಸ್ ಕುಡ್ಕೊಂಡ್ರೆ ಬಿಸಿಲು ನಾಟೋದೇ ಇಲ್ಲ ಸರ್. ಎಲ್ಲರೂ ಇಲ್ಲ ಎಲ್ಲರೂ ಹೇಗೆ ಅದು ಇಲ್ಲಿ ಹಲ್ಲು ಬರುತ್ತೆ, ಇದು ಫಿಲ್ಟರ್, ಇದು ಪ್ಲೇಟ್, ಇದು ಗ್ಲಾಸ್ ಎಲ್ಲ ಇದೆ ತರ. ಇದು ಪಾಕೆಟ್ ಹಾಕೊಂಡು ಮನಿ ಪರ್ಸಲ್ ಇಟ್ಕೊಂಡು ಎಲ್ಲ ಜ್ಯೂಸ್ ಮಾಡಬಹುದು. ಹಣ್ಣು ಕುಯ್ಯೋದು ಬೇಡ ಸರ್, ಹಣ್ಣು ನೀವು ಕುಯ್ಯೋದು ಬೇಡ, ಮೆದು ಮಾಡೋದು ಬೇಡ. ಹಣ್ಣಿನ ಸೆಂಟರ್ ಪಾಯಿಂಟ್ ಇಲ್ಲಿ ಅಥವಾ ಇಲ್ಲಿ ಯೂಸ್ ಮಾಡೋದು. ಇಲ್ಲಿ ಹಲ್ಲು ಬರುತ್ತೆ, ಹಣ್ಣು ಸೆಂಟರ್ ಇಟ್ಟು ಎಡಕ್ಕೆ ಬಲಕ್ಕೆ ಹಿಂಗ ಅನ್ನೋದು, ಮೇಲ್ ಸಿಪ್ಪೆ ಕಟ್ಟಾಯ್ತಲ್ಲ, ಹಾಗೆ ತಿಸ್ಕೊಂಡು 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 ಒಳಗಡೆ ಹೋಗ್ಬೇಕು. ಒಳಗಡೆ ಏನಾಗುತ್ತೆ, ಒಳಗೆ ತೊಳೆಗಳೆಲ್ಲ ಕಟ್ಟಾಗುತ್ತೆ. ಈಗ ನೀವು ಹಣ್ಣನ್ನು ಪ್ರೆಸ್ ಮಾಡಿದ ತಕ್ಷಣ ಜ್ಯೂಸ್ ಎಲ್ಲ ಮೇಲೆ ಬರ್ತದೆ. ಬೀಜ ಬರೋದಿಲ್ಲ, ಕಹಿ ಬರೋದಿಲ್ಲ, ತೊಳೆ ಬರೋದಿಲ್ಲ. ಬೀಜ ಬೇರೆ, ಸಿಪ್ಪೆ. ಹಣ್ಣು ಒತ್ತಿದ್ರಿ ಇಲ್ಲಿ ಕಿಂಡಿ ಬರ್ತದೆ, ಕಿಂಡಿ, ಈ ಕಿಂಡಿ ಒಳಗೆ ಜ್ಯೂಸ್ ತುಕ್ಕಿ ಮೇಲೆ ಕಾಣಿಸ್ಕೊಳ್ತದೆ ಅಷ್ಟೇ. ಲಿಂಬೆ ಹಣ್ಣು ಇದೆ ಇಂಜೆಕ್ಷನ್ ಸಿಸ್ಟಮ್. ಲಿಂಬೆ ಹಣ್ಣು, ಕಿತ್ತಳೆ ಹಣ್ಣು, ಮೊಸರು ಕಂಪ್ಲೀಟ್ ಲಾಸ್ಟಿಗೆ ಹಿಂಡಬೇಕು. ಅದನ್ನ ತೆಗೆದುಬಿಟ್ಟು ಲಾಸ್ಟಿಗೆ ಹಿಂಡಿದ್ರೆ ಒಂದು ಹನಿ ಉಳಿಯಲ್ಲ. ಬೀಜ ಬೇರೆ, ಸಿಪ್ಪೆ ಬೇರೆ, ರಸ ಬೇರೆ ಮಾಡಿ ಕೊಡ್ತದೆ. ಈ ಜ್ಯೂಸ್ ಮಾಡ್ಕೊಂಡು ನೆಂಟರಿಗೆ, ಬಂಟರಿಗೆ, ಗೆಳೆಯರಿಗೆ ಬರೀ ಮೂವತ್ತು ರೂಪಾಯಿ ಒಂದು, ಬರೀ ಮೂವತ್ತು ರೂಪಾಯಿ. ಯಾರಿಗೆ ಅರ್ಥ ಆಯ್ತು, ಯಾರಿಗೆ ಬೇಕು ನಿಮ್ಮ ಅಮೂಲ್ಯವಾದ ಮನೆಗೆ ತಗೊಳ್ಳಿ, ಸಿಗುವಾಗ ತಗೊಳ್ಳಿ.